10ನೇ ತರಗತಿ ಸಮಾಜ ವಿಜ್ಞಾನ ಮಹತ್ವದ ಬಹು ಆಯ್ಕೆ ಪ್ರಶ್ನೋತ್ತರಗಳು. ಪ್ರಶ್ನೆ 1. ಎರಡನೇ ಮಹಾಯುದ್ಧದ ನಂತರ ಶೀತಲ ಸಮರದಲ್ಲಿ ತೊಡಗಿದ ರಾಷ್ಟ್ರಗಳು ಯಾವುವು? ಎ. ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಚೀನಾ. ಬಿ. ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಸೋವಿಯತ್ ರಷ್ಯಾ.
ಸಿ. ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಜಪಾನ್. ಡಿ. ಸೋವಿಯತ್ ರಷ್ಯಾ ಮತ್ತು ಚೀನಾ.
ಸರಿ ಉತ್ತರ ಬಿ. ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಸೋವಿಯತ್ ರಷ್ಯಾ. ಪ್ರಶ್ನೆ 2. ಹದಿನಾಡು ಎಂಬ ಪಾಳಪಟ್ಟಿನದ ಮಹಾರಾಣಿ ತನ್ನ ಮಗಳನ್ನು ಯದುರಾಯನಿಗೆ ಕೊಟ್ಟು ಮದುವೆ ಮಾಡಿದಳು. ಏಕೆಂದರೆ? ಎ. ಮಾರನಾಯಕನು ಯದುರಾಯನಿಗೆ ಮಗಳನ್ನು ಕೊಡಬೇಕೆಂದು ಮಹಾರಾಣಿಗೆ ಆಜ್ಞೆ ಮಾಡಿದನು. ಬಿ. ಯದುರಾಯನು ಸುಂದರನಾಗಿದ್ದನು ಮತ್ತು ಮಹಾರಾಣಿಯ ಮಗಳು ಅವನನ್ನು ಪ್ರೀತಿಸುತ್ತಿದ್ದಳು. ಸಿ. ಚಾಮರಾಜನು ಯದುರಾಯನಿಗೆ ಮಗಳನ್ನು ಕೊಡಲು ಮಹಾರಾಣಿಯನ್ನು ಒತ್ತಾಯಿಸಿದನು. ಡಿ. ಯದುರಾಯನು ಮಾರನಾಯಕನನ್ನು ಕೊಂದು ಮಹಾರಾಣಿಗೆ ಸಹಾಯ ಮಾಡಿದನು. ಸರಿ ಉತ್ತರ ಡಿ. ಯದುರಾಯನು ಮಾರನಾಯಕನನ್ನು ಕೊಂದು ಮಹಾರಾಣಿಗೆ ಸಹಾಯ ಮಾಡಿದನು.
ಪ್ರಶ್ನೆ 3. ವಿಶ್ವ ಆರೋಗ್ಯ ಸಂಸ್ಥೆಯ ಮುಖ್ಯ ಕಚೇರಿ ಇರುವ ಸ್ಥಳ?
A. New York, B. Paris, C. Rome, D. Geneva. ಸರಿ ಉತ್ತರ ಡಿ. ಜಿನೀವಾ. ಪ್ರಶ್ನೆ 4. ಮೌನ ಕಣಿವೆ ಆಂದೋಲನ ಆರಂಭವಾದ ರಾಜ್ಯ? A. Kerala, B. Tamil Nadu, C. Gujarat, D. Paschim Bangala. ಸರಿ ಉತ್ತರ ಎ. ಕೇರಳ. ಪ್ರಶ್ನೆ 5. ಭಾರತದ ಮೊದಲ ಕಬ್ಬಿನ ಮತ್ತು ಉಕ್ಕಿನ ಕೈಗಾರಿಕೆ ಪ್ರಾರಂಭವಾದದ್ದು? ಎ. ಸೆರಾಂಪುರದಲ್ಲಿ, ಬಿ. ಸೇಲಂನಲ್ಲಿ, ಸಿ. ಭದ್ರಾವತಿಯಲ್ಲಿ, ಡಿ. ಕುಲ್ಟಿಯಲ್ಲಿ.
ಸರಿ ಉತ್ತರ ಡಿ ಕುಲ್ಟಿಯಲ್ಲಿ. ಪ್ರಶ್ನೆ 6. ಭಾರತದ ಪ್ರಾದೇಶಿಕ ಹಾಗೂ ಸ್ವತಂತ್ರ ಜಿಪಿಎಸ್ ವ್ಯವಸ್ಥೆಯ ಹೆಸರು? A Sputnik, B Pathfinder, C NavIC, D Maitri. ಸರಿ ಉತ್ತರ ಸಿ ನಾವಿಕ್. ಪ್ರಶ್ನೆ 7. ಏಕರೂಪದ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಅವಕಾಶ ಮಾಡಿಕೊಟ್ಟ ಭಾರತದ ಸಂವಿಧಾನದ ತಿದ್ದುಪಡಿ? ಎ 42ನೇ ತಿದ್ದುಪಡಿ, ಬಿ 46ನೇ ತಿದ್ದುಪಡಿ, ಸಿ 73ನೇ ತಿದ್ದುಪಡಿ, ಡಿ 78ನೇ ತಿದ್ದುಪಡಿ. ಸರಿ ಉತ್ತರ ಸಿ 73ನೇ ತಿದ್ದುಪಡಿ. ಪ್ರಶ್ನೆ 8. ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ಸ್ಥಾಪನೆಯಾದ ವರ್ಷ? ಎ 1975, ಬಿ 1976, ಸಿ 1977, ಡಿ 1978. ಸರಿ ಉತ್ತರ ಡಿ 1978.
ಪ್ರಶ್ನೆ 9. ಎರಡನೆಯ ಮಹಾಯುದ್ಧವು ಕೊನೆಗೊಂಡ ವರ್ಷ? ಎ 1939, ಬಿ 1945, ಸಿ 1941, ಡಿ 1943. ಸರಿ ಉತ್ತರ ಬಿ 1945. ಪ್ರಶ್ನೆ 10.
ವಿಶ್ವಸಂಸ್ಥೆಯ ಮುಖ್ಯ ಕಚೇರಿ ಇರುವ ಸ್ಥಳ? ಎ ಹೇಗ್ ಪಟ್ಟಣದಲ್ಲಿ, ಬಿ ನ್ಯೂಯಾರ್ಕ್ನಲ್ಲಿ, ಸಿ ಜಿನೀವಾದಲ್ಲಿ, ಡಿ ವಾಷಿಂಗ್ಟನ್ನಲ್ಲಿ.
ಸರಿ ಉತ್ತರ ಬಿ ನ್ಯೂಯಾರ್ಕ್ನಲ್ಲಿ.
ಪ್ರಶ್ನೆ 11. ನರ್ಮದಾ ಬಚಾವೋ ಆಂದೋಲನದ ನೇತೃತ್ವ ವಹಿಸಿದವರು? A Shivarama Karanth, B Sunderlal Bahuguna, C Medha Patkar, D Chandi Prasad Bhat. ಸರಿ ಉತ್ತರ ಸಿ ಮೇಧಾ ಪಾಟ್ಕರ್. ಪ್ರಶ್ನೆ 12. ಪಶ್ಚಿಮ ಬಂಗಾಳದಲ್ಲಿ ಉಂಟಾಗುವ ಪರಿಸರಣ ಮಳೆ? ಎ ಆಂಧೀಸ್, ಬಿ ಕಾಲ್ ಬೈಶಾಖಿ, ಸಿ ಕಾಫಿ ತುಂತುರ, ಡಿ ಮಾವಿನ ಹೊಯ್ದ. ಪ್ರಶ್ನೆ 13. ನವಸೇವಾ ಬಂದರನ್ನು ನಿರ್ಮಿಸಲು ಕಾರಣ? ಎ ಅಪಾರ ಪ್ರಮಾಣದಲ್ಲಿ ಚಹಾವನ್ನು ರಫ್ತು ಮಾಡಲು, ಬಿ ಭಾರತದ ಪಶ್ಚಿಮ ಕರಾವಳಿಯಲ್ಲಿ ನೌಕಾನೆಲೆ ಪ್ರಾರಂಭಿಸಲು, ಸಿ ಮುಂಬೈ ಬಂದರಿನ ಮೇಲಿನ ಹೆಚ್ಚಿನ ಒತ್ತಡವನ್ನು ನಿವಾರಿಸಲು, ಡಿ ಭಾರತದ ಪೂರ್ವ ಕರಾವಳಿಯಲ್ಲಿ ಜಲಸಾರಿಗೆ ಉತ್ತೇಜಿಸಲು. ಪ್ರಶ್ನೆ 14. ವಸತಿಹೀನರಿಗೆ ಮನೆಗಳನ್ನು ನಿರ್ಮಿಸಿಕೊಡಲು ಜಾರಿಗೆ ತಂದ ಯೋಜನೆ? ಎ ಆಶ್ರಯ ಯೋಜನೆ, ಬಿ ಸಂಧ್ಯಾ ಸುರಕ್ಷಾ ಯೋಜನೆ, ಸಿ ಸುಕನ್ಯಾ ಸಮೃದ್ಧಿ ಯೋಜನೆ, ಡಿ ಜವಾಹರ್ ರೋಜ್ಗಾರ್ ಯೋಜನೆ. ಸರಿ ಉತ್ತರ ಎ ಆಶ್ರಯ ಯೋಜನೆ. ಪ್ರಶ್ನೆ 15. ಭಾರತ ಸರ್ಕಾರವು ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಸ್ಥಾಪಿಸಿದ ವರ್ಷ? ಎ 1942, ಬಿ 1945, ಸಿ 1978, ಡಿ 1984.
ಸರಿ ಉತ್ತರ ಸಿ 1978. ಪ್ರಶ್ನೆ 16. ಬ್ರಿಟಿಷ್ ಆಡಳಿತಾವಧಿಯಲ್ಲಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹುದ್ದೆಯನ್ನು ಸೃಷ್ಟಿಸಿದವರು ಯಾರು? A Warren Hastings, B Cornwallis, C Wellesley, D Dalhousie. ಸರಿ ಉತ್ತರ ಬಿ ಕಾರ್ನ್ವಾಲಿಸ್. ಪ್ರಶ್ನೆ 17. ಕದನ ಸೌಹಾರ್ದ ನೀತಿಯ ಮೈತ್ರಿಕೂಟವನ್ನು ರಚಿಸಿಕೊಂಡ ದೇಶಗಳು ಯಾವುವು? ಎ ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ, ಬಿ ಇಟಲಿ, ಫ್ರಾನ್ಸ್ ಮತ್ತು ರಷ್ಯಾ, ಸಿ ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ ಮತ್ತು ಇಟಲಿ, ಡಿ ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ ಮತ್ತು ಇಟಲಿ. ಸರಿ ಉತ್ತರ ಸಿ ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ ಮತ್ತು ಇಟಲಿ. ಪ್ರಶ್ನೆ 18. ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಸಂಘದ ಮುಖ್ಯ ಕಚೇರಿ ಇರುವ ಸ್ಥಳ? ಎ ದೆಹಲಿಯಲ್ಲಿ, ಬಿ ಜಿನೇವಾದಲ್ಲಿ, ಸಿ ಕಠ್ಮಾಂಡುವಿನಲ್ಲಿ, ಡಿ ನ್ಯೂಯಾರ್ಕ್ನಲ್ಲಿ. ಸರಿ ಉತ್ತರ ಸಿ ಕಠ್ಮಾಂಡುವಿನಲ್ಲಿ. ಪ್ರಶ್ನೆ 19. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಅಂಟಿದ ಕಳಂಕ ಎಂದು ಹೇಳಿದವರು ಯಾರು? A doctor B R Ambedkar, B Jyotiba Phule, C Mahatma Gandhiji, D Swami Vivekananda. ಸರಿ ಉತ್ತರ ಸಿ ಮಹಾತ್ಮ ಗಾಂಧೀಜಿ. ಪ್ರಶ್ನೆ 20. ಮಾಸಿನ್ರಾಮ್ ಅಧಿಕ ಮಳೆ ಪಡೆಯುವ ಪ್ರದೇಶಗಳ ಗುಂಪಿಗೆ ಸೇರಿರುವುದಕ್ಕೆ ಕಾರಣ? ಎ ಅದು ಮಳೆ ನೆರಳು ಪ್ರದೇಶದಲ್ಲಿದೆ, ಬಿ ಅದು ಪಶ್ಚಿಮ ಘಟ್ಟಗಳ ಪಶ್ಚಿಮ ಭಾಗದಲ್ಲಿದೆ, ಸಿ ಅದು ಥಾರ್ ಮರುಭೂಮಿ ಮತ್ತು ಅದರ ಸುತ್ತಲಿನ ಪ್ರದೇಶದಲ್ಲಿದೆ, ಡಿ ಅದು ವಾರ್ಷಿಕವಾಗಿ 250 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಪಡೆಯುತ್ತದೆ.
ಸರಿ ಉತ್ತರ ಡಿ. ಅದು ವಾರ್ಷಿಕವಾಗಿ 250 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಪಡೆಯುತ್ತದೆ.
ಪ್ರಶ್ನೆ 21. ಚಂದ್ರನ ದಕ್ಷಿಣ ಧ್ರುವದ ಬಳಿ ತನ್ನ ಬಾಹ್ಯಾಕಾಶ ನೌಕೆಯನ್ನು ಇಳಿಸಿದ ಮೊದಲ ದೇಶ ಯಾವುದು? A America, B China, C Japan, D Bharat. ಸರಿ ಉತ್ತರ ಡಿ ಭಾರತ. ಪ್ರಶ್ನೆ 22. ಸಾಮಾನ್ಯವಾಗಿ ಅಭಿವೃದ್ಧಿಶೀಲ ದೇಶಗಳು ಮಂಡಿಸುವ ಆಯವ್ಯಯ ಯಾವುದು? ಎ ಉಳಿತಾಯ ಆಯವ್ಯಯ, ಬಿ ಸಮತೋಲನ ಆಯವ್ಯಯ, ಸಿ ಕೊರತೆಯ ಆಯವ್ಯಯ, ಡಿ ಶೂನ್ಯಾಧಾರಿತ ಆಯವ್ಯಯ. ಸರಿ ಉತ್ತರ ಸಿ ಕೊರತೆಯ ಆಯವ್ಯಯ. ಪ್ರಶ್ನೆ 23. ಸಾಮಾನ್ಯವಾಗಿ ಹಿರಿಯ ನಾಗರಿಕರು ಮತ್ತು ಪಿಂಚಣಿದಾರರು ತೆರೆಯುವ ಬ್ಯಾಂಕ್ ಖಾತೆ ಯಾವುದು? ಎ ಉಳಿತಾಯ ಖಾತೆ, ಬಿ ಚಾಲ್ತಿ ಖಾತೆ, ಸಿ ಆವೃತ್ತಿ ಠೇವಣಿ ಖಾತೆ, ಡಿ ನಿಶ್ಚಿತ ಠೇವಣಿ ಖಾತೆ. ಸರಿ ಉತ್ತರ ಎ ಉಳಿತಾಯ ಖಾತೆ. ಪ್ರಶ್ನೆ 24. ಮೈಸೂರು ಸಂಸ್ಥಾನದ ರಾಜ್ಯಗೀತೆ ಕಾಯೋ ಶ್ರೀ ಗೌರಿಯನ್ನು ರಚಿಸಿದವರು? A Sanchiya Honnamma, B Basappa Shastri, C Shyamashastri, D Tirumalarya. ಸರಿ ಉತ್ತರ ಬಿ ಬಸಪ್ಪಶಾಸ್ತ್ರಿ. ಪ್ರಶ್ನೆ 25. ಪ್ರಥಮ ಮಹಾಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ? ಎ ಪ್ಯಾರಿಸ್ ಒಪ್ಪಂದ, ಬಿ ಜಿನೇವಾ ಒಪ್ಪಂದ, ಸಿ ವರ್ಸೆಲ್ಸ್ ಒಪ್ಪಂದ, ಡಿ ತಾಷ್ಕೆಂಟ್ ಒಪ್ಪಂದ. ಸರಿ ಉತ್ತರ ಸಿ ವರ್ಸೆಲ್ಸ್ ಒಪ್ಪಂದ.
ಪ್ರಶ್ನೆ 26. ವಿಶ್ವಶಾಂತಿ ಕಾಪಾಡುವ ಉದ್ದೇಶದಿಂದ ಸ್ಥಾಪನೆಯಾಗಿದ್ದ ಲೀಗ್ ಆಫ್ ನೇಷನ್ಸ್ ವಿಫಲವಾಗಲು ಕಾರಣ? ಎ. ವಿಶ್ವಸಂಸ್ಥೆಯ ಸ್ಥಾಪನೆ, ಬಿ. ಎರಡನೆಯ ಮಹಾಯುದ್ಧ ಪ್ರಾರಂಭ, ಸಿ. ಶೀತಲ ಸಮರದ ಅಂತ್ಯ, ಡಿ. ಶೀತಲ ಸಮರದ ಪ್ರಾರಂಭ. ಸರಿ ಉತ್ತರ ಬಿ. ಎರಡನೆಯ ಮಹಾಯುದ್ಧ ಪ್ರಾರಂಭ. ಪ್ರಶ್ನೆ 27. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಗ್ರಾಮದಲ್ಲಿ ನಡೆದ ಪರಿಸರ ಚಳುವಳಿ? ಎ. ಚಿಪ್ಕೋ ಚಳುವಳಿ, ಬಿ. ಅಪ್ಪಿಕೋ ಚಳುವಳಿ, ಸಿ. ನರ್ಮದಾ ಚಳುವಳಿ, ಡಿ. ಮೌನ ಕಣಿವೆ ಚಳುವಳಿ. ಸರಿ ಉತ್ತರ ಬಿ. ಅಪ್ಪಿಕೋ ಚಳುವಳಿ. ಪ್ರಶ್ನೆ 28. ಭಾರತದಲ್ಲಿ ನಿರ್ಗಮನ ಮಾನ್ಸೂನ್ ಮಾರುತಗಳ ಅವಧಿ? A. March May, B. June September, C. October November, D. December February. ಸರಿ ಉತ್ತರ ಸಿ. October November. ಮಾರ್ಗಸೂಚಿ ಎಂದು ಕರೆಯಲ್ಪಡುವ ತಂತ್ರಜ್ಞಾನ? A. RST, B. GIS, C. GPRS, D. GPS. ಸರಿ ಉತ್ತರ ಡಿ. ಜಿಪಿಎಸ್. ಪ್ರಶ್ನೆ 30. ನಮ್ಮ ಸಂವಿಧಾನದ 73ನೇ ಸಂವಿಧಾನ ತಿದ್ದುಪಡಿ ಮೂಲಕ ಸ್ಥಳೀಯ ಸರ್ಕಾರ ಪದ್ಧತಿಯಲ್ಲಿ ಜಾರಿಗೆ ತರಲಾದ ಪಂಚಾಯತ್ ರಾಜ್ ವ್ಯವಸ್ಥೆಯು ಹೊಂದಿರುವುದು? ಎ. ಎರಡು ಹಂತಗಳಲ್ಲಿ, ಬಿ. ಮೂರು ಹಂತಗಳಲ್ಲಿ, ಸಿ. ಒಂದು ಹಂತದಲ್ಲಿ, ಡಿ. ನಾಲ್ಕು ಹಂತಗಳಲ್ಲಿ. ಸರಿ ಉತ್ತರ ಬಿ. ಮೂರು ಹಂತಗಳಲ್ಲಿ.
ಪ್ರಶ್ನೆ 31. ಉದ್ಯಮಶೀಲತೆಯ ಆಂಗ್ಲ ಪದವಾದ ಎಂಟ್ರಿಪ್ರೆನ್ಯೂರ್ ಬಂದಿರುವುದು? ಎ ಇಂಗ್ಲಿಷ್ ಭಾಷೆಯಿಂದ, ಬಿ ಲ್ಯಾಟಿನ್ ಭಾಷೆಯಿಂದ, ಸಿ ಜರ್ಮನ್ ಭಾಷೆಯಿಂದ, ಡಿ ಫ್ರೆಂಚ್ ಭಾಷೆಯಿಂದ. ಸರಿ ಉತ್ತರ ಡಿ ಫ್ರೆಂಚ್ ಭಾಷೆಯಿಂದ.